ಪ್ರಾರಂಭ ಆದಾಗ ಎಚ್.ಸಿ. ಮಹದೇವಪ್ಪ ಅವರ ಕ್ಷೇತ್ರಕ್ಕೆ ಹೋಗಿ ಬಡ್ತಿ ನಿಲ್ಲಿಸಿ ಒಳ ಮೀಸಲಾತಿ ಜಾರಿ ಮಾಡದೆ ಹೋದ್ರೆ ನಿನಗೆ ತಾಕತ್ತಿದ್ರೆ ಮಾದಿಗರ ಕಾಲೋನಿ ಒಳಗಡೆ ಬಾ ಹೋಗು ಅಂತ ಸವಾಲ್ ಹಾಕಿ ಬಂದಿದ್ದೆ. ಪತ್ರಕರ್ತರು ಅದ್ರ ಸಂಬಂಧಪಟ್ಟಂತೆ ಎಚ್.ಸಿ. ಮಹದೇವಪ್ಪನ ಕೇಳಿದಾಗ ಅವ್ರದೇ ಜಾತಿ ನಾರಾಯಣ ಸ್ವಾಮಿ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ರಲ್ಲ, ಯಾಕೆ ಜಾರಿ ಮಾಡಿಸ್ಕೊಳ್ಳಿಲ್ಲ ಅವಾಗ ಅಂತ ಕಂಡು. ಒಬ್ಬ ದಡ್ಡ ಮಾತ್ರ ಹಿಂಗ್ ಕೇಳಕ್ ಸಾಧ್ಯ, ಬುದ್ಧಿವಂತ ಕೇಳಕ್ ಆಗಲ್ಲ. ಈ ತರ ತಲೆ ಒಳಗಡೆ ಮೆದ್ದಿದ್ದವನು ಯಾವನು ಹಿಂಗ್ ಕೇಳಲ್ಲ. ನಾರಾಯಣ ಸ್ವಾಮಿ ಅವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿದ್ದಾಗ ಸುಪ್ರೀಂ ಕೋರ್ಟ್ ಆದೇಶ ಯಾರು ತಾತ ಕೊಡ್ಸಿದ್ರ? ಮಾತು ಹೊರಡಿಸ್ಬೋದು, ಅದು ಸತ್ಯ ಅಲ್ವಾ? ಹಂಗೆ ಕೇಳುವ ಪತ್ರಕರ್ತರ ಮುಂದೆ ಹಂಗೆ ಕೇಳುವಾಗ ತಲೆ ಒಳಗಡೆ ಬುದ್ಧಿ ಇರ್ಬೇಕಲ್ವಾ? ನಾರಾಯಣ ಸ್ವಾಮಿ ಅವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ರಲ್ಲ, ಒಳ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಕಡತವನ್ನ ಮಂಡಿಸಕ್ ಹೋದಾಗ ಗಲಭೆ ಮಾಡಿದವರು ಯಾರು? ಅವಾಗ ಯಾಕೆ ಮಾಡಿಸ್ಕೊಳ್ಳಿಲ್ಲ ಅಂತ ಕೇಳ್ತಾರೆ. ಅವಾಗ ಮಾಡಿಸ್ಕೊಳ್ಳೋಕೆ ಅದು ಕೇಂದ್ರ ಸರ್ಕಾರದ ಕೈಯಲ್ಲಿತ್ತು, ರಾಜ್ಯ ಸರ್ಕಾರದ ಕೈಯಲ್ಲಿ ಇರಲಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ, ಲಭ್ಯವಿರುವಂತಹ ದತ್ತಾಂಶಗಳನ್ನ ಅನುಸರಿಸಿ ನೀವು ಒಳ ಮೀಸಲಾತಿನ ಜಾರಿಗೊಳಿಸಿ ಅಂತ. ಆಗಸ್ಟ್ 1ನೇ ತಾರೀಕು 2024ಕ್ಕೆ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಯಾರು ಅವರಿದ್ರ? ಒಬ್ಬ ಅವಿವೇಕಿ ಮಾತ್ರ ಇಂಥ ಪ್ರಶ್ನೆಯನ್ನ ಕೇಳಬಲ್ಲ, ಅವಾಗ ಯಾಕೆ ಮಾಡಿಸ್ಕೊಳ್ಳಿಲ್ಲ ಅಂತ. ಸರಿ, ಲಭ್ಯವಿರುವಂತ ದತ್ತಾಂಶ ಅಂದ್ರೆ ಏನು? ಆಗ್ಲೇ ವಕೀಲರು ಹೇಳಿದ್ದಾರೆ, ಆದ್ರೆ ಸರಳವಾದ ನನ್ನ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತೀನಿ. ಏನು ಲಭ್ಯ ಇರುವಂತ ದತ್ತಾಂಶ ಅಂದ್ರೆ, ತಲೆ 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 ಏನ್ ಸಂಬಳ ಕೊಟ್ಟಿದ್ರಲ್ಲ ಈಗ ನಾಗಮೋಹನ್ ದಾಸ್ ಅವ್ರನ್ನ ಅಡ್ಡಗೋಡೆಯಾಗಿ ಇಟ್ಕೊಂಡು, ಅದಲ್ಲ, ಅದು ದತ್ತಾಂಶ ಅಂತ ಕರೆಯಕ್ಕೆ ಸಾಧ್ಯ ಇಲ್ಲ. ದತ್ತಾಂಶ ಅಂದ್ರೆ ಜನಸಂಖ್ಯೆಗೆ ಮತ್ತು ಅವರ ಸಾಮಾಜಿಕ ಪರಿಸ್ಥಿತಿ, ಅವರು ಹತ್ರ ದುಡ್ಡು ಎಷ್ಟಿದೆ, ಅವ್ರ ಹತ್ರ ಭೂಮಿ ಎಷ್ಟಿದೆ, ಅವ್ರ ಹತ್ರ ಉದ್ಯೋಗ ಎಷ್ಟಿದೆ, ಅವ್ರ ಹತ್ರ ಇನ್ಸ್ಟಿಟ್ಯೂಷನ್ಗಳು ಎಷ್ಟಿದಾವೆ, ಮತ್ತೆ ಅವ್ರ ಜೀವನ ಪರಿಸ್ಥಿತಿ ಹೇಗಿದೆ, ಸಾಮಾಜಿಕ ಪರಿಸ್ಥಿತಿ ಹೇಗಿದೆ, ಅವ್ರನ್ನ ಊರು ಸೇರಿಸ್ತಾ ಇದಾರ ಇಲ್ವಾ, ಇದೆಲ್ಲವನ್ನು ಕ್ರೋಢೀಕರಿಸಿದ ಒಂದು ಮಾಹಿತಿ. ಇದು ನಮ್ಮ ಹತ್ರ ಎಲ್ಲಿದೆ? ಹಾವನೂರು ಯಾರು ಹಿಂದೆ ಹಿಂಗ್ ಮಾತಾಡ್ತೀರಿ ನೀವು? ಬೌನ್ಸರ್ಸ್ ನೀವು ತೊಂದರೆ ಮಾಡ್ಕೊಂಡಿದ್ದೀರಾ. ಹಾವನೂರು ಆಯೋಗದ ವರದಿ ಇದೆಯಲ್ಲ, ಹಾವನೂರು ಆಯೋಗದ ವರದಿಯಲ್ಲಿ 9% ಮಾದಿಗರು ಮತ್ತು ಅವರ ಸಾಮಾಜಿಕ ಪರಿಸ್ಥಿತಿ ಹೆಂಗಿದೆ ಹೇಳಿದೆ ಅದರಲ್ಲಿ. ಕಾಂತರಾಜ್ ಆಯೋಗದ ವರದಿ, ಯಾರ್ಯಾರ ಜಾತಿಗಳ ಜನಸಂಖ್ಯೆ ಎಷ್ಟು ಮತ್ತು ಅವರ ಸಾಮಾಜಿಕ, ರಾಜಕೀಯ, ಆರ್ಥಿಕ ಪರಿಸ್ಥಿತಿ ಹೆಂಗಿದೆ. ಮಾಧುಸ್ವಾಮಿ ಕಮಿಟಿ ಏಕೆ ಏಡಿಯನ್ನ ಹೆಂಗೆ ಡಿವೈಡ್ ಮಾಡ್ಬೋದು, ಹೆಂಗೆ ಅದು ಕ್ಲಾರಿಫೈ ಮಾಡ್ಬೋದು ಹೇಳಿದೆ. ಸದಾಶಿವ ಆಯೋಗದ ವರದಿ ಜನಸಂಖ್ಯೆ ಮತ್ತು ಸಾಮಾಜಿಕ, ರಾಜಕೀಯ, ಆರ್ಥಿಕ ಪರಿಸ್ಥಿತಿಗಳನ್ನ ಹೇಳಿದೆ. ದತ್ತಾಂಶ ಅಂದ್ರೆ ಮತ್ತೇನ್ರಿ?
ಈ ಮತ್ತೆ ಜೊತೆಯಲ್ಲಿ 2011ರ ಸೆನ್ಸಸ್ ಇದೆ, KPSC ಜಾತಿವಾರು ಅಂಕಿಅಂಶಗಳಿದಾವೆ, ಅದೆಲ್ಲವನ್ನು ತೆಗೆದು ಗುಡ್ಡೆ ಹಾಕಿ ಅವರೇ ಜಾಬ್ ಪರ್ಸೆಂಟೇಜ್ ತೆಗೆದ್ರೆ ಅದೇ ದತ್ತಾಂಶ. ಇದನ್ನ ಯಾರಾದ್ರೂ ಇಲ್ಲ ಅಂತಾರೆ ಏನ್ ಸರ್? ಅದೇ ದತ್ತಾಂಶ. ದತ್ತಾಂಶ ಕೈಯಲ್ಲಿ ಇಟ್ಕೊಂಡು ಇನ್ನೊಬ್ಬ ಜಡ್ಜ್ನ ಕರ್ಕೊಂಡ್ಬಂದು 6 ತಿಂಗಳು ಮುಂದಕ್ಕೆ ಕಳಿಸ್ತಿರಲ್ಲ, ಮಾದಿಗರ ಮನೆ ಹಾಳ್ರೆ, ಮಾದಿಗರ ಮನೆ ಹಾಳ್ರಿ ಇವರು. ಈ ತರದ ಪದ ಎಚ್ ಸಿ ಮಾದೇವಪ್ಪರಿಗೆ ಮಾದಿಗರ ಮನೆ ಹಾಳ ಎಚ್ ಸಿ ಮಾದೇವಪ್ಪ ಅದಕ್ಕೆ ಅವ್ರ ಊರಲ್ಲಿ, ಅದು ಮಲೆಯೂರಿನಲ್ಲಿ ನನ್ನ ಮೇಲೆ ಒಂದು ಕೇಸ್ ಹಾಕ್ಸಿದ್ದಾರೆ. ನಾನು ಅವ್ರಿಗೆ ಹೇಳಿದೆ, 100 ಕೇಸ್ ಹಾಕು, ನನಗೆ ಗೊತ್ತಿದೆ ಉತ್ತರ ಕೊಡೋದಕ್ಕೆ ಅಂತ. ಅವರು ಮಲೆಯೂರು ಅನ್ನುವಂತ ಒಂದು ಸಾಧಾರಣ ಸ್ಟೇಷನ್ ನನ್ನ ಮೇಲೆ ಸ್ಟೇಷನ್ ಕೇಸ್ ಹಾಕಿದ್ರು. ನಾನು ಮತ್ತೆ ಅರುಣ್ ಕೋಡಿ ಸಾಹೇಬ್ರಿಗೆ ಕಮಿಷನ್ ಹತ್ರ ಕಂಪ್ಲೇಂಟ್ ಕೊಟ್ಟು ಎಚ್ ಸಿ ಮಾದೇವಪ್ಪರ ಮೇಲೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ. ಯಾರು ಗ್ರೇಟ್? ನೀವೊಬ್ಬ ಮಿನಿಸ್ಟ್ರು, ನಾವಲ್ಲ, ಆದ್ರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಎಲ್ಲ ದಾಖಲು ಮಾಡಿದ್ದೀವಿ. ಮತ್ತೀಗ ಆ ಕಮಿಷನ್ ಅನ್ನು ಸೇರಿಸತ್ತೆ, ಮೈಸೂರಿನ ಕಮಿಷನ್ ಅನ್ನು ಸೇರಿಸತ್ತೆ, ಇನ್ನೊಂದು ವಾರದಲ್ಲಿ ಕೋರ್ಟ್ ಕಡೆಗಳಲ್ಲಿ ನಿಲ್ಲಿಸ್ತಾ ಇದ್ದೀವಿ. ಯಾರು ಗ್ರೇಟು? ಕಾನೂನು ನಿಮ್ಮಪ್ಪನ ಮನೆ ಆಸ್ತಿ ಅಲ್ಲ, ನಮ್ಮಪ್ಪಂದು ಆಸ್ತಿ. ನಾನು ಅದನ್ನ ಬಳಸೋದು ಹೆಂಗೆ ಅಂತ ಬರ್ತೀನಿ. ಸೊ ಯಾಕೆ ನೀವು ಅವಾಗ ಮಾಡಿಸ್ಕೊಳ್ಳಿಲ್ಲ ಅನ್ನೋದಕ್ಕೆ ನಾನು ಇಷ್ಟೆಲ್ಲ ಹೇಳ್ಬೇಕಾಯ್ತು. ಈ ಲಭ್ಯವಿರುವ ದತ್ತಾಂಶದ ಅನುಸಾರವಾಗಿ ಒಂದು ಮಧ್ಯಂತರ ವರದಿ ಕೊಟ್ಟು ಪರ್ಸೆಂಟೇಜ್ ಅನೌನ್ಸ್ ಮಾಡಿ, ನೀನ್ ಬಡ್ತಿನಾದ್ರೂ ತುಂಬು, ಬ್ಯಾಕ್ಲಾಗ್ ಆದ್ರೂ ತುಂಬು, ಹೊಸ ರಿಕ್ರೂಟ್ಮೆಂಟ್ ಗಳಾದ್ರೂ ತುಂಬು, ಯಾರು ಬೇಡ ಅಂತಾರೆ. ಮತ್ತೊಂದು ಕಂಡೀಷನ್ಸ್ ಅಪ್ಲೈ, ಕೊನೆ ಲೈನ್ ಒಂದು ಟ್ಯಾಗ್ ಲೈನ್ ಹಾಕಿ, ಮುಂದಿನ ಜಾತಿ ಜನಸಂಖ್ಯೆ ಏನು ನಾವು ಪರಿಗಣಿಸ್ತೀವಿ, ಆವಾಗ ಕಂಡು ಬರುವಂತಹ ಜಾತಿ ಜನಸಂಖ್ಯೆ ಅನುಸಾರವಾಗಿ ಈ ಒಳ ಮೀಸಲಾತಿಯನ್ನ ನಾವು ಮತ್ತೆ ಪರಿಶೀಲನೆ ಮಾಡ್ತೀವಿ, ಅನ್ವಯಿಸ್ತೀವಿ. ಯಾರು ಬೇಡ ಅಂದ್ರು? ಬೇಡ ಅಂತೀವಲ್ಲ? ಇಷ್ಟು ಮಾಡ್ಲಾರ್ದ 6 ತಿಂಗಳಿಂದ ನಿಜವಾಗ್ಲೂ ಹೇಳ್ತೀನಿ, ನಾನು ಈ ಸ್ಟೇಜ್ ಮೇಲೆ ನಿಂತ್ಕೊಂಡು ಹೇಳ್ತೀನಿ, ಒಬ್ಬ ಜಡ್ಜ್ಗೆ ಆತ್ಮಗೌರವ ತುಂಬಾ ದೊಡ್ಡದು. ನನ್ನನ್ನ ಉಪಯೋಗಿಸ್ಕೊಂಡು ಈ ಸರ್ಕಾರ ಮಾದಿಗರಿಗೆ ಅನ್ಯಾಯ ಮಾಡ್ತಾ ಇದೆಯಲ್ಲ, ನಾನು ಅಡ್ಡಗೋಡೆಯಾಗಿ ನಿಂತ್ಕೋಬೇಕಾಗಿ ಸರ್ಕಾರಕ್ಕೆ. ನನಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ಇಂಥ ಒಂದು ಆಯೋಗದಿಂದ ನಾನು ದೂರ ಹೋಗ್ತೀನಿ ಅಂತ ನಾಗಮೋಹನ್ ದಾಸ್ ಅವ್ರು ಯಾವತ್ತೂ ಹೋಗ್ಬಿಡ್ಬೇಕಿತ್ತು, ಅವ್ರಿಗೆ ಗೌರವ ಇದ್ದಿದ್ದಿದ್ರೆ. ನನ್ನಂತ ಇಲ್ಲಿ ನಿಂತ್ಕೊಂಡು ದತ್ತಾಂಶ ಅಂದ್ರೆ ಏನು ಅಂತ ಒಬ್ಬ ಜಡ್ಜ್ ಹೇಳ್ಸ್ಕೋಬೇಕಾ? ಅವ್ರಿಗೆ ಗೊತ್ತಿಲ್ವ ದತ್ತಾಂಶ ಅಂದ್ರೆ ಏನು ಅಂತ? ಇವ್ರು ಹೇಳಿದ್ರು, ನಮ್ಮ ಸಂಸದರು ಹೇಳಿದ್ರು, ಸುಪ್ರೀಂ ಕೋರ್ಟ್ ನ ಜಡ್ಜ್ಮೆಂಟ್ ಓದ್ರಿ ಅಂತ. ಅಲ್ಲಿ ಹೇಳಿರೋದು ದತ್ತಾಂಶವನ್ನ ಸಂಗ್ರಹಿಸಿ ನೀವು ಜಾರಿ ಮಾಡಿ ಅಂತ ಅಲ್ಲ, ಲಭ್ಯವಿರುವಂತಹ ದತ್ತಾಂಶದ ಆಧಾರದ ಮೇಲೆ ನೀವು ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಅಂತ. ನಾಗಮೋಹನ್ ದಾಸ್ ಅವರು ಏನ್ ಮಾಡ್ಬೋದಿತ್ತು? ಸರ್ಕಾರದಲ್ಲಿ ಲಭ್ಯವಿರುವಂತಹ ಅಂಕಿಅಂಶಗಳನ್ನ, ವರದಿಗಳನ್ನ ಎಲ್ಲವನ್ನು ತರಿಸ್ಕೊಂಡು ಅದೆಲ್ಲವನ್ನು ಪರಿಶೀಲನೆ ಮಾಡಿ ಒಂದು ದಿವಸ, ಒಂದು ವಾರದೊಳಗಡೆ ಈ ಕೆಲಸ ಮಾಡ್ಬೋದು. It's my challenge. ನಮ್ಮ ಟೀಮಿಗೆ, ನಮ್ಮ ಲೀಗಲ್ ಟೀಮ್ಗೆ ಈ ಅವಕಾಶವನ್ನು ಕೊಡಿ. ಒಂದು ವಾರದಲ್ಲಿ ನಿಮಗೆ ದತ್ತಾಂಶ ತೆಗೆದುಕೊಡ್ತೀವಿ, ನಮ್ಮ ಕೈಲಿ ಆಗುತ್ತೆ. ಅದ್ರಲ್ಲಿ ಒಬ್ಬ ಜಡ್ಜ್ಗೆ ಆಗಲ್ವಾ ಇಷ್ಟು ಕೆಲಸ ಮಾಡಕ್ಕೆ? ಸೊ ನಿಜವಾಗ್ಲೂ ನಾಚಿಕೆ ಅನಿಸ್ತಾರೆ ಒಬ್ಬ ಜಡ್ಜ್ಗೆ ನಾನು ಈ ಮಾತಾಡ್ಬೇಕಂತ. ಇನ್ನ ಸಿದ್ದರಾಮಯ್ಯವರು ಅಣ್ಣ ಏಪ್ರಿಲ್ 5ನೇ ತಾರೀಕು ಸರ್ಕಾರಿ ವೇದಿಕೆ ಮೇಲೆ ನಿಂತ್ಕೊಂಡ್ರು ಜಗಜೀವನ್ ರಾಮ್ ಕಾರ್ಯಕ್ರಮದಲ್ಲಿ, ನಾವು ಒಳ ಮೀಸಲಾತಿಯನ್ನ ಇಲ್ಲದೆ ಯಾವ ಬಡ್ತಿಯನ್ನು ಮಾಡ್ತಾ ಇಲ್ಲಪ್ಪ ಆಂಜನೇಯ ಅಂತ ಮಾತು ಕೊಟ್ರು. ಮತ್ತೆ ಇವತ್ತು ಕೂಡ ಒಳ ಮೀಸಲಾತಿ ಇಲ್ಲದೆ ಬಡ್ತಿಗಳು ನಡೀತಾ ಇದ್ದಾವೆ. ಯಾಕ್ರಿ ಸಿದ್ದರಾಮಯ್ಯನವರು ಸುಳ್ಳು ಹೇಳ್ತೀವಿ ಅಂದ್ರೆ ನಾಚಿಕೆ ಹಾಕ್ಬೇಕು ಅವ್ರು. ನಮಗೆ ಮುಖ ತೋರ್ಸಕ್ಕಾಗುತ್ತ ಅವ್ರ ಕೈನಲ್ಲಿ? ನಾನು ಅವ್ರನ್ನ ಕೇಳಿದ್ದೀನಿ, ನೀವೇನ್ ತಪ್ಪು ಮಾಡ್ತಾ ಇದೀರಲ್ಲ ಅಣ್ಣ, ಒಂದ್ ನಿಮಿಷ ಸರ್, ಒಂದೇ ನಿಮಿಷ. ನಾಳೆ ಸರ್ಕಾರಕ್ಕೆ ಅಲ್ಲಿ ದೊಡ್ಡದಾಗಿ ಕೇಳಬೇಕಾಗಿರೋರು, ಅದಕ್ಕೆ ಅವ್ರ ಮುಂದೆ ನಾನು ಕೇಳ್ಕೊತಾ ಇದ್ದೀನಿ. ಸಿದ್ದರಾಮಯ್ಯನವರಿಗೆ ಒಂದು ಆಪ್ಷನ್ ಕೂಡ ಕೊಟ್ಬಿಟ್ಟ. ನೀವು ಜಗಜೀವನ್ ರಾಮ್ ರವರ ಪ್ರತಿಮೆ ಮುಂದೆ ನಿಂತ್ಕೊಂಡು ನಾವು ಮಾದಿಗ ಸಮುದಾಯಕ್ಕೆ ಸುಳ್ಳು ಹೇಳಿದಿರಲ್ಲ, ಇವತ್ತು ನೀವು ಬಡ್ತಿಯನ್ನ ಸ್ಟಾಪ್ ಮಾಡ್ಸಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಅದೇ ಜಗಜೀವನ್ ರಾಮ್ ರವರ ಹೋಗಿ ಅವರ ಪಾದ ಇಟ್ಕೊಳ್ಳಿ, ನಿಮ್ಮ ಹೆಸರನ್ನ ಉಪಯೋಗಿಸ್ಕೊಂಡು ಈ ಸಮುದಾಯಕ್ಕೆ ಸುಳ್ಳು ಹೇಳಿದೀನಿ, ನನ್ನ ಕ್ಷಮಿಸ್ಬಿಡಿ ಜಗಜೀವನ್ ರಾಮ್ ರವರಿಂದ ಅವರ ಪಾದ ಮುಟ್ಟಿ ಕ್ಷಮೆ ಕೇಳಬೇಕು. ಸಿದ್ದರಾಮಯ್ಯ ಕ್ಷಮೆ ಕೇಳಬೇಕು. ಆಗ ಆ ಮುಖ್ಯಮಂತ್ರಿಯ ಘನತೆ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾಗ್ತದೆ. ಆಗ ನಾವು ಅವ್ರನ್ನ ಅಹಿಂದ ನಾಯಕ ಅಂತ ಕರಿಬೇಕಾ, ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಕರಿಬೇಕಾ, ದೇವರಾಜ್ ಅರಸು ಅಂತ ಕರಿಬೇಕಾ, ಅಥವಾ ಯಕಚಿತ್ ಮಾದಿಗರ ಮನೆ ಹಾಳ ಸಿದ್ದರಾಮಯ್ಯ ಅಂತ ಕರಿಬೇಕಾ? ಅವಾಗ ಈಗ ಮುಂದೆ ನಮ್ಮನ್ನ ಕುರಿತು ಕಾಂಗ್ರೆಸ್ನ ರಾಜ್ಯ ವಕ್ತಾರರಂತಹ ಬಾಲಸ್ವಾಮಿ ಕೊಡ್ಲಿ ಅವರು ದಯಮಾಡಿ ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.